ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಶ್ರೀಮತಿ ಮಾನಸ ಕೆಕೆ ಅವರ ಎರಡು ಕೃತಿಗಳ ಲೋಕಾರ್ಪಣೆ ಹಾಗೂ ಗೌರವ ಸಮರ್ಪಣೆ ಕಾರ್ಯಕ್ರಮವನ್ನ ಅಬಲಾಶ್ರಮ ಡಿವಿಜಿ ರಸ್ತೆ, ಬಸವನಗುಡಿ, ಬೆಂಗಳೂರಿನಲ್ಲಿ ಹದಿನೆಂಟು ಐದು ಎರಡು ಸಾವಿರದ ಇಪ್ಪತ್ತೈದರ ಭಾನುವಾರ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ಕೃತಿ ಬಿಡುಗಡೆ ಕಾರ್ಯಕ್ರಮದಲ್ಲಿ ಪ್ರಾರ್ಥನೆಯನ್ನ ಕುಮಾರಿ ಸಹನಾ ಕೆಆರ್, ನಾಡಗೀತೆಯನ್ನ ಶ್ರೀಮತಿ ಎಸ್ ಗೌರಮ್ಮ, ಅಧ್ಯಕ್ಷತೆಯನ್ನ ಶ್ರೀ ಎಂ ಪ್ರಕಾಶ್ ಮೂರ್ತಿ, ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ಭಾಗ್ಯಲಕ್ಷ್ಮಿ ಮಗ್ಗೆ, ಶ್ರೀ ಲೋಕೇಶ್ ಕೆ, ಕೃತಿಗಳ ಲೋಕಾರ್ಪಣೆಯನ್ನ ಶ್ರೀ ರಾಮ್ ಕೆ ಹನುಮಂತಯ್ಯನವರು ಮತ್ತು ಸ್ವಾಗತವನ್ನ ಶ್ರೀಕಾಂತ್ ಪತ್ರೆಮರ, ಲೇಖಕಿಯ ಮಾತು ಶ್ರೀಮತಿ ಮಾನಸ ಕೆಕೆ, ಕೃತಿಗಳ ಕುರಿತು ಮಾತು ಹೃನ್ಮನಗಾನ ಶ್ರೀ ಪತ್ತಂಗಿ ಎಸ್ ಮುರಳಿ ಹಾಗೂ ಶ್ರೀ ಗುರು ಸಾರ್ವಭೌಮ ಕೃತಿಯ ಬಗ್ಗೆ ಶ್ರೀ ಎಂ ಜಿತೇಂದ್ರ ಸಾಹಿತಿಗಳು, ನಿರೂಪಣೆಯನ್ನ ಶ್ರೀಮತಿ ಪದ್ಮಲತಾ ಮೋಹನ್ ಹಾಗೂ ವಂದನಾರ್ಪಣೆ ಕಾರ್ಯಕ್ರಮವನ್ನ ಶ್ರೀ ಪುಟ್ಟಣ್ಣ ಕೋಳಾಲ ಹಾಗೂ ಇನ್ನು ಹಲವಾರು ಗಣ್ಯರು ಆಗಮಿಸಿ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸಿಕೊಟ್ಟರು.
ನೀಲಾಭವ ಮೀರುವ ಲಾಭವಕ್ಕೆ ಹಾಲನ್ನು ಮಾರಲು ಹೋಗುವ ಬಾರೆ.
ಮಾನಸ ಕೆ ಕೆ ಇವರು ಬರೆದ ಚೊಚ್ಚಲ kavana sankalana ಹೃನ್ಮನ ಗಾನ ಮತ್ತು ಅವರೇ ಸಂಪಾದಿಸಿದ ಕೃತಿ ಶ್ರೀ ಗುರು ಸಾರ್ವಭೌಮ ಲೋಕಾರ್ಪಣೆಗೊಳ್ಳಲಿದೆ. ಈ ಅಭೂತಪೂರ್ವ ಕ್ಷಣಕ್ಕೆ ಸಾಕ್ಷಿಯಾಗಲು ಬಂದಿರುವ ನಿಮಗೆಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರ.
ಮಹಾದೇವಸುತಂ ಮಹಾದೇವಸುತಂ ಗುರುಗುಹನುತಂ ಮಾರಕೋಟಿ ಪ್ರಕಾಶಂ ಶಾಂತಂ ಮಹಾಕಾವ್ಯನಾಟಕಾದಿಪ್ರಿಯಂ.
ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಸಿರಿನುಡಿಯ ದೀಪ, ಹಚ್ಚೆಯು ಕನ್ನಡದ ದೀಪ, ಕನ್ನಡದ ದೀಪ.
ಇಂದ ಇಂದಿನ ಈ ಸಭೆಯ ಕೇಂದ್ರ ಬಿಂದು ಮಾನಸ ಕೆ ಕೆ. ಇವರಿಗೆ ಪರಿಚಯದ ಅಗತ್ಯ ಇಲ್ಲ ಅಂತ ಕಾಣಿಸುತ್ತೆ. ಯಾಕೆಂದರೆ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲರಿಗೂ ಕೂಡ ಅವರು ಪರಿಚಿತರು. ನಾವು ಯಾರು ಮಾತಾಡ್ಸ್ತಾ ಇದ್ರು ಕೂಡ ಅವರೇ ಬಂದು ಮಾತಾಡ್ಸ್ತಕ್ಕಂಥ ಒಂದು ಸ್ನೇಹಜೀವಿ. ಅದು ನನಗೆ ಬಹು ಬಹಳವಾಗಿ ಕಂಡಂಥದ್ದು. ಒಬ್ಬ ಗೃಹಿಣಿಯಾಗಿದ್ದುಕೊಂಡು ಏನೆಲ್ಲ ಸಾಧನೆ ಮಾಡ್ಬೋದು ಅನ್ನೋದಕ್ಕೆ ಮಾನಸ ಅಂತವರು ಉದಾಹರಣೆಯಾಗಿ ನಿಲ್ತಾರೆ. ಆರ್ಥಿಕ ಸ್ವಾವಲಂಬನೆ ಇಲ್ಲದೇ ಇದ್ದರೂ ಕೂಡ ಕ್ರಿಯಾಶೀಲವಾಗಿ ಸಾಹಿತ್ಯದ ರಚನೆಗಳಲ್ಲಿ ಹಲವಾರು ಪ್ರಕಾರಗಳಲ್ಲಿ ಸಾಹಿತ್ಯವನ್ನು ರಚನೆ ಮಾಡ್ತಾ ಈವರೆಗೆ ಆರು ಕೃತಿಗಳನ್ನು ಬಿಡುಗಡೆ ಮಾಡಿದ್ದಾರೆ. ಇಂದು ಎರಡು ಅವರ ಕೃತಿಗಳು, ಒಂದು ಅವರ ಸ್ವಂತ ಕವನ ಮತ್ತು ಹನಿಗವನದ ಪುಸ್ತಕ ರುನ್ಮನಗಾನ, ಇನ್ನೊಂದು ಸಂಪಾದಿತ ಕೃತಿ ಶ್ರೀ ಗುರು ಸಾರ್ವಭೌಮ. ಇವೆರಡು ಕೃತಿಗಳನ್ನು ಮಾಡಿ ಈ ಒಂದು ವೇದಿಕೆಯಲ್ಲಿ ಎರಡು ಪುಸ್ತಕಗಳನ್ನು ಬಿಡುಗಡೆ ಮಾಡಬೇಕು ಅನ್ನುವಂಥ ಒಂದು ಸಂಕಲ್ಪ ಮಾಡಿ ಇವತ್ತು ಈ ಸಭೆಯನ್ನು ಆಯೋಜನೆ ಮಾಡಿದ್ದಾರೆ. ಮತ್ತೊಂದಷ್ಟು ಸಾಧನೆಗಳನ್ನು ಮಾಡಲಿ, ಇನ್ನೊಂದಷ್ಟು ನುರಿತು, ಇನ್ನೊಂದಷ್ಟು ಮಾಗಿ ಇನ್ನೂ ಮಹತ್ತರವಾದಂಥ ಕೃತಿಗಳನ್ನು ರಚನೆ ಮಾಡುವಂಥವರಾಗಲಿ ಅಂತ ಆಶಿಸ್ತಾ ಈ ಸಭೆಗೆ ಶ್ರೀ ಮಾನಸ ಅವರನ್ನು, ಶ್ರೀಮತಿ ಮಾನಸರವರನ್ನು ಆತ್ಮೀಯವಾಗಿ ಸ್ವಾಗತಿಸ್ತೇನೆ. ಅವರ ಯಜಮಾನರು ಸ್ವಾಗತಿಸಬೇಕು ಮನೆಯವರೆಲ್ಲ ಬನ್ನಿ.
ಇದು ಎನಗೆ ಗೋವಿಂದ ನಿನ್ನಯ ಪಾದಾರವಿಂದವ ತೋರೋ ಮುಕುಂದನೇ ಮುಕುಂದನೇ. ಇದು ಎನಗೆ ಗೋವಿಂದ ನಿನ್ನಯ ಪಾದಾರವಿಂದ.
ಈ ದಿನ ಶ್ರೀ ಗುರು ಸಾರ್ವಭೌಮ ಶ್ರೀ ಗುರುರಾಯರ ಹಾಡುಗಳ ಕವನಗಳ ಹೊತ್ತಿಗೆಯನ್ನು ಲೋಕಾರ್ಪಣೆ ಮಾಡುವ ಈ ಸುಸಂದರ್ಭದಲ್ಲಿ ಈ ಪುಸ್ತಕದ ಬಗ್ಗೆ ಮಾತನಾಡಲು ಹಾಗೂ ಶ್ರೀ ಗುರುರಾಯರ ಬಗ್ಗೆ ಕೆಲವು ಮಾತುಗಳನ್ನಾಡಲು ಈ ಸದಾವಕಾಶವನ್ನು ಕೊಟ್ಟ ಎಲ್ಲ ಗಣ್ಯರಿಗೂ ಅನಂತಾನಂತ ಧನ್ಯವಾದಗಳು. ಮುಖ್ಯವಾಗಿ ಈ ಪುಸ್ತಕದ ರೂವಾರಿಯಾಗಿ ಕಾರಣೀಕರ್ತರಾದ ಶ್ರೀಮತಿ ಮಾನಸರವರಿಗೆ ಹಾಗೂ ಶ್ರೀಮತಿ ಮಾನಸರವರಿಗೆ ನನ್ನ ಪರಿಚಯ ಮಾಡಿಸಿಕೊಟ್ಟಂಥ ಶ್ರೀಮತಿ ಪದ್ಮಲತಾ ಮೋಹನ್ರವರಿಗೆ ಅನಂತಾನಂತ ಧನ್ಯವಾದಗಳು. ಈ ಪುಸ್ತಕ ರೂಪದ ರಾಘವೇಂದ್ರ ರಾಯರ ಕೃತಿಯಲ್ಲಿ ಎಲ್ಲ ಕವಿಗಳು, ಕವಿತ್ರಿಯರು, ಸಕಲ ಸಜ್ಜನರು ತಮ್ಮ ತಮ್ಮ ರಚನೆಗಳಲ್ಲಿ, ಹಾಡು ಕವನಗಳಲ್ಲಿ ಗುರುರಾಯರನ್ನು ಸುಂದರವಾಗಿ ಪ್ರತಿಬಿಂಬಿಸಿದ್ದೀರಿ. ಪ್ರತಿಯೊಂದು ಪದ ಪದ್ಯಗಳಲ್ಲಿ, ಅಕ್ಷರ ಅಕ್ಷರಗಳಲ್ಲಿ, ಹಾಡುಗಳಲ್ಲಿ ಶ್ರೀ ಗುರುರಾಯರೇ ನಿಂತು ಆಶೀರ್ವದಿಸಿ ಎಲ್ಲರಿಂದಲೂ ಬರೆಸಿದ್ದಾರೆ.
ಶ್ರೀ ಗುರುರಾಯರ ಸುದೈವ ಸನ್ನಿಧಿಯು ಈ ಪುಸ್ತಕದಲ್ಲಿ ಒಡಮೂಡಿ ಸೊಗಸಾಗಿ ಬಂದಿದೆ. ಬರೆದಿರುವ ಎಲ್ಲ ಐವತ್ತಾರು ಕವನ ಹಾಡುಗಳಲ್ಲಿನ ಶೀರ್ಷಿಕೆಗಳ ಒಟ್ಟುಗೂಡಿಸಿ ಗುರುರಾಯರ ಒಂದು ಭಕ್ತಿಗೀತೆಯನ್ನು ಆಗಲೇ ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸಿದ್ದೇನೆ.
ಮಾನಸ ಸ್ಫುರಣ ಅಂತ ದೀರ್ಘ ಶಬ್ದಕ್ಕೆ ಮಾನಸ ಸ್ಫುರಣ, ಭಕ್ತಿ ಶಬ್ದಕ್ಕೆ ಎರಡು ಒಂದೇನೆ. ಕನ್ನಡದಲ್ಲಿ ಬರೆದಾಗ ದೀರ್ಘ ಮಾಡ್ಬಿಟ್ಟು ಮಾನಸ ಸ್ಫುರಣ ಅಂತ ಹೇಳಿದ್ದಾರೆ. ಹಾಗೆಲ್ಲ ಗಣಪತಿಯ ಪ್ರಾರ್ಥನೆಯೊಂದಿಗೆ ಆರಂಭ ಆಯಿತು. ನಾನು ಗಣಪತಿಯ ಪ್ರಾರ್ಥನೆ ಮಾಡಿ ನನ್ನ ಮಾತುಗಳನ್ನು ಆರಂಭ ಮಾಡ್ತೀನಿ. ಇಸ್ವಿ ಸಮೇತ ಅವರ ಡೇಟ್ ಆಫ್ ಬರ್ತ್ ಆಗಿದೆ, ಪ್ರಿಂಟ್ ಹಾಕಿದ್ದಾರೆ ಅದರಲ್ಲಿ. ಯಾರು ಸಾಮಾನ್ಯ ಹೇಳಲ್ಲ, ಮಹಿಳೆಯರು ಸಾಮಾನ್ಯ ಒಂದು ಹತ್ತು ವರ್ಷ ಹದಿನೈದು ವರ್ಷ ಕಮ್ಮಿ ಹೇಳಿಬಿಡ್ತಾರೆ. ಏನು ಮೇಡಮ್ ಅವ್ರು ಗೊತ್ತಾ ಎಪ್ಪತ್ತಾರು ವರ್ಷ ಇಲ್ಲ ಇಪ್ಪತ್ತಾರು ಅಂತ ಹೇಳಿದ್ರು. ಅವ್ರು ನಿಜವಾಗಿ ಹೇಳಿದ್ರು, ಅದು ಸುಳ್ಳಲ್ಲ, ಅದು ಇಪ್ಪತ್ತಾರು ಅಂತ ಸಂದರ್ಭದಲ್ಲಿ ಆ ಮಾತನ್ನು ಕೂಡ ಈ ಪುಸ್ತಕದಲ್ಲಿ ಸುಳ್ಳು ಮಾಡಿದ್ದಾರೆ. ಹಾಗಾಗಿ ಮೂರು ಮಾತುಗಳನ್ನ ಇಲ್ಲಿ ಸುಳ್ಳು ಮಾಡುವಂತ ಒಂದು.
ಇವತ್ತು ಕವಿಗೋಷ್ಠಿಯಲ್ಲಿ ನನಗೇ ಫೋನ್ ಮಾಡಿ ಕವಿಗೋಷ್ಠಿ ಅಧ್ಯಕ್ಷತೆ ವಹಿಸ್ತೀರಾ ಅಂತ ಕೇಳುವಂಥ ಪರಿಸ್ಥಿತಿ ಆ ಸರಸ್ವತಿ ಮಾತೆ ನನಗೆ ಕರುಣೆ ಕೊಟ್ಟಿದ್ದಾಳೆ. ಇದೆಲ್ಲವೂ ಸಾಹಿತ್ಯದಿಂದಲೇ ಸಾಧ್ಯ, ಬೇರೆ ಯಾವುದರಿಂದಲೂ ಸಾಧ್ಯ ಇಲ್ಲ. ಶ್ರೀಮಂತಿಕೆಯಿಂದ ಸಾಧ್ಯ ಇಲ್ಲ, ಸಾಹಿತ್ಯದಿಂದಲೇ ಸಾಧ್ಯ, ಜೊತೆಗೆ ಸಂಗೀತದಿಂದಲೂ ಸಾಧ್ಯ ಆಗ್ತದೆ. ಇದು ವಿಶೇಷಗಳಲ್ಲಿ ವಿಶೇಷತೆಯನ್ನ ನನ್ನ ಕಣ್ಣಿಗೆ ಕಾಣಿಸ್ತಾ ಇದೆ ಇಲ್ಲಿ. ಯಾಕಂದ್ರೆ ಒಬ್ಬ ಮನುಷ್ಯ ಅವನಿರುವ ಪರಿಸರದಲ್ಲಿ ಅವನು ಯಾವ ಮನಸ್ಸಿನಿಂದ ಯಾವ ಕಣ್ಣಿನಿಂದ ಏನನ್ನ ಹುಡುಕ್ತಾನೋ ಅದು ಅವನಿಗೆ ಕಾಣ್ತದೆ. ಅದು ಅವನು ಒಳ್ಳೇದು ಹುಡುಕಿದ್ರೆ ಒಳ್ಳೇದು ಒಳ್ಳೇದು ಕಾಣ್ತದೆ, ಕೆಟ್ಟದ್ದು ಹುಡುಕಿದ್ರೆ ಕೆಟ್ಟದ್ದು ಕಾಣ್ತಾರೆ. ಸಭೆ ಒಳ್ಳೇದು ಅಂದ್ರೆ ಒಳ್ಳೆಯವರು ಬರ್ತಾರೆ, ಸಭೆ ಒಳ್ಳೇದಲ್ಲ ಅಂದ್ರೆ ಒಳ್ಳೆಯವ್ರು ಬರಲ್ಲ. ಅದಕ್ಕೋಸ್ಕರ ಇಲ್ಲಿ ಬಂದಿರೋರೆಲ್ಲ ಒಳ್ಳೆಯವ್ರೆ ಅಂತ ನನಗೆ ಅನ್ನಿಸ್ತಾ ಇದೆ. ಅವರು ಪ ಸತಿ ಮತ್ತು ಪತಿ ಮತ್ತೆ ಮಕ್ಕಳು ಕುಟುಂಬದವರು ಎಲ್ಲರೂ ಸೇರಿ ಮಾಡ್ತಾ ಇದಾರಲ್ಲ, ಇದೊಂದು ಯಶಸ್ವಿ ಕುಟುಂಬ, ಯಶಸ್ವಿ ದಂಪತಿಗಳು, ಯಶಸ್ವಿ ಸಂಸಾರ ಅಂತ ನಾನು ಹೇಳೋದಕ್ಕೆ ಬಹಳ ಸಂತೋಷದಿಂದ ಹೇಳ್ತಾ ಇದ್ದೀನಿ. ನಾನು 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 ಕಲಾವಿದ, ನಾನು ಸಾಹಿತಿ ಅನ್ನೋದನ್ನ ಅವನ ಆ ಮನೆಯಲ್ಲಿ ಅದನ್ನ ಅದಕ್ಕೆ ನ್ಯಾಯ ಒದಗಿಸಿರಲ್ಲ. ಅವನು ಬರೀ ಹೊರಗಡೆ ಸಾಹಿತ್ಯಕ್ಕೆ ಮಾತ್ರ ಒದಗಿಸಿರ್ತಾನೆ, ಸಂಸಾರಕ್ಕೆ ಒದಗಿಸಿರಲ್ಲ. ಅದು ಈ ಸಂದರ್ಭ ಇವತ್ತು ಕಾರ್ಯಕ್ರಮ ಆಯೋಜನೆ ಮಾಡಿದಾರಲ್ಲ, ಈ ಮಮತಾ ಕೆ ಕೆ ಅಂತ ಇನಿಷಿಯಲ್ ಇದೆ ನೋಡಿ, ಮಾನಸ ಕೆ ಕೆ ಅಂತ ಇದೆಯಲ್ಲ, ಈ ಮಾನಸ ಕೆ ಕೆ ಅಂದ್ರೆ ಅವರ ಮನೆಯಲ್ಲಿ ಕೆ ಕೆ ಆಗ್ತಾ ಇರ್ತಾರೆ ಯಾವಾಗಲೂ ಅಂತ ನಾನು ಅನ್ನಿಸ್ತಾ ಇದ್ದೀನಿ. ಆ ಕೆ ಕೆ ಹಾಕೊಂಡಿರೋದಕ್ಕೆ ಇವೆಲ್ಲ ಸಾಹಿತ್ಯದ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗೋದು. ರಾಘವೇಂದ್ರ ಸರ್, ನಿಮಗೆ ಮೊದಲು ನಾನು ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ಒಬ್ಬ ಯಶಸ್ವಿ ಪುರುಷನ ಹಿಂದೆ ಒಬ್ಬ ಮಹಿಳೆ ಇದ್ದಾನೆ ಅಂತ ಹೇಳ್ತಾಳೆ, ಆದ್ರೆ ಇಲ್ಲಿ ಉಲ್ಟಾ ಆಗಿದೆ. ಇಲ್ಲಿ ಈ ವ್ಯಕ್ತಿತ್ವ ಮನುಷ್ಯತ್ವ ಎರಡೂ ಇವರಲ್ಲಿ ಇದೆ ಅಂತ ನನಗೆ ಪುಸ್ತಕ ನೋಡಿ ಅನ್ನಿಸ್ತು ನನಗೆ. ಅದು ಯಾಕೆ ಅಂತಂದ್ರೆ ಸಾಮಾಜಿಕವಾಗಿ ಅವರು ಯಾವ ರೀತಿ ಚಿಂತನೆ ಮಾಡ್ತಾರೆ ಅನ್ನೋದಕ್ಕೆ ನಾನು ದೊಡ್ಡ ಕವಿತೆಗಳನ್ನ ಹೇಳಕ್ ಹೋಗಲ್ಲ, ಸಮಯ ಉಳಿತಾಯ ಆಗ್ಲಿ ಅಂತ ಹೇಳ್ಬಿಟ್ಟು. ಅದರಲ್ಲಿ ಬಂದು ಹೋಗುವ ಮೂರು ದಿನಗಳ ನಡುವೆ ಬರೀ ಗೊಡವೆ, ಬಂದು ಹೋಗುವ ಮೂರು ದಿನಗಳ ನಡುವೆ ಬರೀ ಗೊಡವೆ, ತಾಳ್ಮೆ ಸಹನೆ ಹೊಂದಿದ್ದರೆ ನೀ ಆಗುವೆ ಪರರ ಬಾಳಿಗೆ ಮೆರೆವ ಒಡವೆ ಅಂತ ಹೇಳ್ತಾರೆ. ಆತರ ನಮ್ಮ ಪತ್ತಂಗಿಯರು ಕೊಡಂತ ಪಂಚನ್ನ ಇವರು ಕೊಡ್ತಾ ಕೊಡ್ತಾ ಪಕ್ಕದಲ್ಲೇ ಕೂತಿದ್ದಾರೆ. ಇವತ್ತು ಮುತ್ತೈದೆ ಅಂತ ಪದ ಇದೆಯಲ್ಲ, ನಮ್ಮ ಕನ್ನಡದಲ್ಲಿ ಮಾತ್ರ ಇರೋದದು. ಅಂದ್ರೆ ಬೇರೆ ಭಾಷಿಕರಿಗೆ ಅದು ಭಾಷೆ ಆ ಪದ ಬಳಕೆ ಇಲ್ಲ. ಆ ಮುತ್ತೈದೆ ಅಂದ್ರೆ ಯಾರು ಮುತ್ತು ಐದುಗಳನ್ನ ತನ್ನ ದೇಹದಲ್ಲಿ ಹೊಂದಿರ್ತಾಳೋ ಅವಳು ಮುತ್ತೈದೆ, ಬದುಕಿನಲ್ಲಿ ಹೊಂದಿರ್ತಾಳೋ ಅವಳು ಮುತ್ತೈದೆ, ಅವರ ಜೀವನದಲ್ಲಿ ಹೊತ್ತಿರ್ತಾಳೋ ಅವಳು ಮುತ್ತೈದೆ ಅಂತ ಅದೆಲ್ಲರಿಗೂ ಗೊತ್ತಿರೋದು ಐದು ಮುತ್ತುಗಳು ಯಾವುವು ಅಂತ. ಕಷ್ಟ ಸಾವಿರ ಬರಲಿ, ಕಷ್ಟ ಸಾವಿರ ಬರಲಿ, ನಾವಾಡುವ ಮಾತು ಒಂದೊಂದು ಮುತ್ತಿನಂತೆ ಹೊಳೆಯುತ್ತಿರಲಿ. ನಾವಾಡುವ ಮಾತು ಒಂದೊಂದು ಮುತ್ತಿನಂತೆ ಹೊಳೆಯುತ್ತಿರಲಿ, ಬದುಕು ಸದಾ ನಗುವಂತಿರಲಿ ಅಂತ ಆಸೆ ಪಡ್ತಾರೆ ಇವರು. ಆ ಆಸೆ ಪಡ್ತಾ ಇರೋದ್ರಿಂದಲೇ ಇವರು ಸಂಸಾರ ಬಹಳ ಸುಖವಾಗಿ ಸಂತೋಷವಾಗಿ. ಯಾಕಂದ್ರೆ ಇದನ್ನ ನಾನು ಯಾಕೆ ಹೇಳ್ತೀನಿ ಅಂದ್ರೆ, ನನ್ನನ್ನ ಯಾವ್ದೋ ಒಂದು ಕಾರ್ಯಕ್ರಮಕ್ಕೆ ತುಮಕೂರಿಗೆ ಹೋಗಿದ್ದಾಗ ಅವರ ತಂದೆ ತಾಯಿ ಅವ್ರು ನೋಡೋದು ಕರ್ಕೊಂಡು ಹೋಗಿದ್ರು ನನಗೆ. ಅಂತಹ ಒಂದು ಆ ಹೃದಯವಂತಿಕೆ ಇರುವಂತ ಒಬ್ಬ ವ್ಯಕ್ತಿ ನಮ್ಗೆ ಆ ಹೃದಯದಲ್ಲಿ ನಮಗೆ ಸ್ಥಾನ ಕೊಟ್ಟು ನಮ್ಗೆ ಇಲ್ಲಿ ಮಾತಾಡುವಂತ ಅವಕಾಶವನ್ನು ಕೊಟ್ಟು ನಿಮ್ಮ ಎಲ್ಲರ ಮುಂದೆ ನನ್ನ ಭಾವನೆಗಳನ್ನು ಹಂಚ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಮತ್ತೆ ಅವರ ಕುಟುಂಬದವರಿಗೆ ಮತ್ತೆ ಎಲ್ಲ ಗಣ್ಯರಿಗೆ, ವೇದಿಕೆ ಮೇಲೆ ಎಲ್ಲ ಗಣ್ಯರಿಗೆ, ವಿಶೇಷವಾಗಿ ಸಭಿಕರಿಗೆ ನಿಮಗೂ ಸಹ ನನ್ನ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ನಮಸ್ಕಾರ. ಮೊಟ್ಟ ಮೊದಲಿಗೆ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ನನ್ನ ಪ್ರೀತಿಪೂರ್ವಕ ನಮಸ್ಕಾರವನ್ನು ತಿಳಿಸ್ತೀನಿ. ಹಾಗೂ ನನ್ನ ತಂದೆ ತಾಯಿಯ ಆಶೀರ್ವಾದ ಪಡೆಯುತ್ತಾ ನನ್ನೆರಡು ಮಾತನ್ನು ಆಡೋಕ್ಕೆ ಪ್ರಾರಂಭ ಮಾಡ್ತಿದ್ದೀನಿ. ನಾನು ಕವನ ಬರೀಬೇಕು ಅಂತಂದರೆ ಒಂದು ವಿಚಾರವನ್ನು ಹೇಳಬೇಕು ಅಂತ ಇಷ್ಟಪಡ್ತೀನಿ. ಸಮಾಜಕ್ಕೆ ಉಪಯೋಗವಾಗುವಂಥ ಬರ ಬರೀಬೇಕು. ಸಮಾ ಸುಮ್ಮನೆ ಕವನ ಬರೆದು ಏನು ನನಗೆ ನನಗೆ ಪ್ರಯೋಜನ ಇಲ್ಲ ಅಂತ ಅನ್ನಿಸ್ತಾ ಇತ್ತು. ಮತ್ತು ತುಂಬ ಕವಿಗೋಷ್ಠಿಗಳಿಗೆ ಹೋದಾಗೆಲ್ಲ ಎಲ್ಲರೂ ಓದೋದನ್ನ ಕೇಳಿಸ್ಕೊತಾ ಇದ್ದೆ. ಆದರೆ ನಾನೇನು ಹೇಳ್ತೀನಿ ಅಂತಂದರೆ, ಕವಿಗಳ ಒಂದು ಕವಿತೆಗಳನ್ನ ಕೇಳಿಸ್ಕೊಳ್ಳಿ ಅಂತ ಹೇಳ್ತೀನಿ. ಯಾಕೆಂದರೆ ತುಂಬ ಜನ ಕೇಳಿಸ್ಕೊಳ್ಳೋಕೆ ಇಷ್ಟಪಡಲ್ಲ. ಆದರೆ ಒಂದೊಂದು ಕವಿತೆಯಲ್ಲಿ ಕೂಡ ತುಂಬ ಅದ್ಭುತವಾದಂಥ ವಿಚಾರ ಬರೆದಿರ್ತಾರೆ. ನಾವು ಸುಮಾರು ಕವಿಗೋಷ್ಠಿಗಳು ಹೋದ್ಮೇಲೆ ನನಗೆ ಅದು ಅರ್ಥ ಆಗ್ತಿತ್ತು. ಆದರೆ ನಾವು ಕವಿತೆಗಳನ್ನು, ಕಾವ್ಯಗಳನ್ನು ನೆಗ್ಲೆಕ್ಟ್ ಮಾಡಬಾರ್ದು. ಯಾಕೆಂದರೆ ಆ ಕವಿತೆಯ ಸತ್ವವನ್ನು ಉಳಿಸ್ಬೇಕು ಅಂತ ನನಗೆ ತುಂಬ ಅನ್ನಿಸ್ತು ನನಗೆ. ಹಾಗಾಗಿ ನಾನು ಕವಿತೆಯನ್ನು ಬರೀಲಿಕ್ಕೆ ಪ್ರಾರಂಭ ಮಾಡಿದೆ. ಅವರು ನನಗೆ ತುಂಬ ಆತ್ಮೀಯ ಗೆಳತಿ. ಸಾಹಿತ್ಯದ ಒಂದು ನನಗೆ ಎಷ್ಟೋ ಜನ ಮುತ್ತುಗಳು ಸಿಕ್ಕಿದ್ದಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ನಾನು ಇವತ್ತು ಇಷ್ಟು ದೊಡ್ಡ ಇಷ್ಟು ಮಟ್ಟಿಗೆ ಇಷ್ಟು ಕಾರ್ಯಕ್ರಮ ಮಾಡ್ಬೇಕಂದ್ರೆ ನನ್ನ ಸುತ್ತ ಎಲ್ಲ ಪಾಸಿಟಿವ್, ಅಂದ್ರೆ ಒಂದು ಪಾಸಿಟಿವ್ ಎನರ್ಜಿ ನನಗೆ ಬರ್ತಾ ಇತ್ತು. ನನಗೆ ತುಂಬಾ ಏನು ಹಿಂಗ್ ಮಾಡ್ಬೇಕು ಹಂಗ್ ಮಾಡ್ಬೇಕು ಅಂತ ನನಗೆ ಆಸೆ ಇರ್ಲಿಲ್ಲ. ಆದ್ರೆ ಆ ಪಾಸಿಟಿವ್ ಎನರ್ಜಿಯಲ್ಲಿ ನನಗೆ ಶೈ ಡಾಕ್ಟರ್ ಶೈಲಜಾ ಶರ್ಮಾ ಕೂಡ ಒಬ್ರು ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಒಂದೊಂದು ಹಂತವಾಗೂ ಕೂಡ ನನಗೆ ಹೇಳಿ ಅನಿಸಿಕೆ ಮಾಡ್ಕೊಡ್ತೀನಿ ಅಂದ್ಬಿಟ್ಟು ಮತ್ತೆ ಮುನ್ ಬೆನ್ನುಡಿ ಕೂಡ ಬರೆದಿದ್ದಾರೆ. ಎರಡು ಪುಸ್ತಕಕ್ಕೂ ಬೆನ್ನುಡಿಯನ್ನ ಬರೆದಿದ್ದಾರೆ. ಮೇಡಮ್, ನಿಮ್ಗೆ ತುಂಬಾ ಧನ್ಯವಾದಗಳು ಡಾಕ್ಟರ್ ಶೈಲಜಾ ಶರ್ಮಾ ಮೇಡಮ್. ಆಮೇಲೆ ಮುನ್ನುಡಿ ನಮ್ಗೆ ಸೆಲ್ವಕುಮಾರ್ ಆಮೇಲೆ ಅಕ್ಷರ ಐಸಿರಿ ಮತ್ತೆ ಸಂಪಾದಕರು, ಅವ್ರ ಬಗ್ಗೆ ಎಲ್ರಿಗೂ ಗೊತ್ತೇ ಇದೆ. ಆ ಅವರು ಕೂಡ ನನಗೆ ಒಂದು ಬೆನ್ನೆಲುಬಾಗಿ ನಿಂತ್ಕೊಂಡ್ರು ನನ್ನ ಸಾಹಿತ್ಯ ಕೆಲಸಗಳಿಗೆ ಅಂತ ಹೇಳ್ತೀನಿ. ಅವ್ರಿಗೂ ಕೂಡ ನಾನು ಇವತ್ತು ಧನ್ಯವಾದಗಳನ್ನ ಹೇಳ್ತೀನಿ. ತುಂಬ ಚೆನ್ನಾಗಿ ಮುನ್ನುಡಿಯನ್ನ ಬರ್ಕೊಟ್ಟಿದ್ದಾರೆ. ಒಂದು ಈ ಕವನ ಪುಸ್ತಕ ನನಗೆ ಕನಸಾಗಿತ್ತು. ಯಾಕಂದ್ರೆ ಕವನ ಮಾಡೋದೇ ಇಲ್ಲ ಅಂತ ನಾನು ಡಿಸೈಡ್ ಮಾಡ್ಬಿಟ್ಟಿದ್ದೆ. ಆ ಕನಸನ್ನ ನನಸು ಮಾಡಿಕೊಟ್ಟಿರೋರು ಲೋಕೇಶ್ ಅವರು. ಸೊ ಆ ಖುಷಿ ನನಗೆ ತುಂಬ ಇದೆ. ಅವರ ಸಹಕಾರ ಹೇಗಿತ್ತು ಅಂದ್ರೆ, ನಾನು ಅವರು ಮೋಸ್ಟ್ಲಿ ಬಹುಶಃ ಜಗಳ ಆಡ್ಬೇಕಾಗಿತ್ತು. ಬಹುಶಃ ಜಗಳ ಒಂದು ಆಡಿಲ್ಲ ಅನ್ಸುತ್ತೆ ನಾವಿಬ್ರು ಆ ಪುಸ್ತಕ ಮಾಡ್ಬೇಕಾದ್ರೆ. ಹೋರಾಟ ಹೋರಾಟ ಮಾಡಿ ಆ ಪುಸ್ತಕ ಮಾಡಿದೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ರಾಘವೇಂದ್ರ ಸ್ವಾಮಿಗಳ ಪುಸ್ತಕ ಮಾಡ್ಬೇಕಾದ್ರೆ ಆ ನಾನು ಏನು ಮಾತೇ ಆಡ್ಲಿಲ್ಲ. ಸರ್, ಈ ತರ ರಾಘವೇಂದ್ರ ಸ್ವಾಮಿಗಳು ಪುಸ್ತಕ ನಿಮ್ ಕಡೆಯಿಂದ ನಾನು ಮಾಡಿಸ್ಬೇಕು ಅಂತಿದ್ದೀನಿ, ನಾನು ಬೇರೆ ಕಡೆ ಹೋಗಲ್ಲ, ನಿಮ್ದೊಂದು ಇಬ್ರದ್ದು ಒಂದೇ ಪುಸ್ತಕ ಬಂದ್ಬಿಡ್ಲಿ ಅಂತಂದಾಗ ಎರಡು ಮಾತಾಡ್ಲಿಲ್ಲ. ಮೇಡಮ್ ಮಾಡ್ತೀನಿ ನಾನು ಎಲ್ಲದಕ್ಕೂ, ಅದ್ರ ಜೊತೆಗೆ ನನಗೆ ರಾಯರ್ ಫೋಟೋನು ಮಾಡ್ಕೊಡ್ತೀನಿ ಮೇಡಮ್, ನನ್ನ ಕಡೆಯಿಂದ ಎಲ್ರಿಗೂ ಕೊಟ್ಬಿಡಿ ಅಂತ ಪಾಪ ಖುಷಿಯಾಗಿ ನಿಮ್ಗೆಲ್ಲ ರಾಯರ್ ಫೋಟೋವನ್ನ ಅವರೇ ಕರುಣಿಸಿದ್ದಾರೆ. ನನಗೆ ಅದೊಂದು ಇದು ನಾನು ಮಾಡಿಲ್ಲ, ನಮ್ಮ ಲೋಕೇಶ್ ಅವ್ರಿಗೇನೆ ಆ ಕೃತಜ್ಞತೆಯನ್ನ ಸಲ್ಲಿಸ್ತೀನಿ ಈ ವಿಚಾರದಲ್ಲಿ.
ಎಲ್ರಿಗೂ ನಮಸ್ಕಾರ. ಶರಣು ಎಂದವರಿಗೆ ಶರಣು ಶರಣಾರ್ಥಿ ಅನ್ನುವ ಸಂಸ್ಕೃತಿ ನಮ್ಮದು. ಆ ಹಿನ್ನೆಲೆ ಒಳಗಡೆ ನಿಮ್ಮೆಲ್ಲರಿಗೆ ಒಂದಲ್ಲ ಎರಡಲ್ಲ ಮೂರು ಸರ್ತಿ ನಮಸ್ಕಾರ ಮಾಡಿ ಪ್ರತಿ ನಮಸ್ಕಾರವನ್ನ ಪಡ್ಕೊಂಡಿದ್ದೇನೆ ಅಷ್ಟೇ. ಸೋದರಿ ಮಾನಸ ಕೆ ಕೆ ಅವರ kavana sankalana ಋಣ್ಮನಗಾನ ಮತ್ತೆ ರಾಯರ ಭಕ್ತಿ ಭಾವ ಸಂಗಮ ಶ್ರೀ ಗುರುಸಾರ್ವಭೌಮ ಗೀತೆಗಳ ಒಂದು ಪುಸ್ತಕ, ಇವೆರಡೂ ಪುಸ್ತಕಗಳನ್ನ ವೇದಿಕೆಯಲ್ಲಿ ನನ್ನ ಆತ್ಮೀಯರು ಮತ್ತು ಹಿತೈಷಿಗಳು ಆಗಿರ್ತಂಥ ರಾಮ್ ಕೆ ಹನುಮಂತಯ್ಯನವರು ಬಿಡುಗಡೆ ಮಾಡಿದ್ದಾರೆ. ಬಿಡುಗಡೆಯ ನಂತರದಲ್ಲಿ ಅವರು ತಕ್ಷಣವೇ ಮಾತಾಡಬೇಕಾಗಿತ್ತು, ಆದರೆ ಕೃತಿಯನ್ನ ಕುರಿತು ಮಾತನಾಡಬೇಕಾದವ್ರಿಗೆ ಅವರೇ ಅವಕಾಶ ಮಾಡಿಕೊಟ್ಟು ಕೃತಿಗಳ ಪರಿಚಯವನ್ನ ಮಾಡಿದ ನಂತರ ಕೃತಿಯನ್ನು ಬಿಡುಗಡೆ ಮಾಡಿದಂತಹ ಹಿರಿಯರಾದಂತಹ ರಾಮ್ ಕೆ ಹನುಮಂತಯ್ಯನವರು. ನನಗೆ ಒಮ್ಮೊಮ್ಮೆ ಅನ್ಸುತ್ತೆ, ಬಹುಶಃ ಕೆಲವರನ್ನ ನೋಡಿದ್ರೆ, ಪತಂಗಿಯವ್ರನ್ನ ನೋಡಿದ್ರೆ ನಾನು ಇಂಜಿನಿಯರ್ ಅಂತ ಹೇಳ್ಕೊಂಡ್ರು, ಇನ್ನೊಬ್ರು ಯಾರು ನಮ್ಮ ಸ್ವಾಗತ ಮಾಡಿದಂಥವ್ರು. ರಾಮ್ ಕೆ ಹನುಮಂತಯ್ಯನವ್ರನ್ನ ನೋಡಿದ್ರೆ ನನಗೆ ಇವರು ಪೊಲೀಸ್ನವರ ಅನ್ನೋದೇ ನನಗೊಂದು ಅನುಮಾನ. ಇವರು ಪೊಲೀಸ್ ಆಗಿದ್ರ ಅಥವಾ ಆಗ್ಲಿಕ್ಕೆ ಇವ್ರಿಗೆ ಅರ್ಹತೆ ಇತ್ತ? ಪೊಲೀಸ್ ಆಗ್ಲಿಕ್ಕೆ ಒಂದು ಅರ್ಹತೆ ಇರಬೇಕು. ಏನ್ ಹೇಳಿ ನೋಡೋಣ.
ಹಾ
ಗತ್ತು ಗತ್ತು.
ಹಾ ಗತ್ತು, ದರ್ಪ, ದೇಹ ಭಾಷೆ ಮತ್ತು ನಾಲಿಗೆಯ ಭಾಷೆ ಎರಡೂ ಒರಟಾಗಿರ್ಬೇಕು. ಅವಿದ್ರೆ ಮಾತ್ರನೇ ಅವರು ಪೊಲೀಸ್ನವರು ಅಂತ ನಾವು ಒಪ್ಕೊಳ್ಳೋದು. ಆದ್ರೆ ಎಲ್ಲ ಪೊಲೀಸ್ನವರು ಹಾಗಲ್ಲ.
ಬಟ್ಟೆ ಹಾಕಿದ್ರೆ ಹಂಗೆ ಬಂದ್ಬಿಡ್ತಾರೆ ಸಾಧು.
ಆದ್ರೆ ನಮ್ ಜೊತೆ ಹಂಗಿಲ್ವಲ್ಲ ಅವರು. ಆದ್ರೆ ಬಹುಶಃ ನಾನು ಬಟ್ಟೆ ಹಾಕಿದಾಗಲೂ ನೋಡಿದ್ದೀನಿ ಒಂದ್ಸತಿ ಅವ್ರನ್ನ, ಒಂದ್ ಎರಡು ಮೂರು ಬಾರಿ ನೋಡಿದ್ದೀನಿ, ದೂರದಿಂದ ಗಮನಿಸಿದ್ದೀನಿ. ಒಂದು ಸಂಸ್ಥೆಯನ್ನು ಸ್ಥಾಪಿಸ್ಕೊಂಡು ಒಂದು ವಿಸಿಟಿಂಗ್ ಕಾರ್ಡ್ ಇಟ್ಕೊಂಡು ಲೆಟ್ರೇಟ್ ಮಾಡಿಕೊಂಡು ಇವತ್ತು ದಂಧೆ ಮಾಡೋರಿದ್ದಾರೆ. ಬದುಕನ್ನ ಬಹಳ ಉತ್ತುಂಗಕ್ಕೆ ಏರಿಸಿಕೊಳ್ಳುವ ಸನ್ಮಾರ್ಗ ದುರ್ಮಾರ್ಗ ಎರಡನ್ನೂ ಕಂಡುಕೊಂಡವರಿದ್ದಾರೆ. ಆದರೆ ಯಾವ ಮಾರ್ಗಗಳಿಗೂ ಆಲೋಚನೆ ಮಾಡದೆ ಇದು ನನ್ನ ಕರ್ತವ್ಯ, ಇದು ನನ್ನ ಜವಾಬ್ದಾರಿ, ಇದು ನನ್ನ ಬದ್ಧತೆ, ಇದು ನನ್ನ ಹೊಣೆಗಾರಿಕೆ. ಇಬ್ಬರ ಜೊತೆಯಾಗಿದ್ದನ್ನ ಒಂದು ಫೋಟೋ ಕಳಿಸಿದ್ರು. ಮಸುಕು ಮಸುಕಾದ ನೆನಪು. ಇಲ್ಲಿಗೆ ಬಂದ ಮೇಲೂ ಕೂಡ ಇನ್ನೊಂದಷ್ಟು ನೆನಪು ಹೆಚ್ಚಾಗಿದೆ. ರಾಘವೇಂದ್ರ ಅವರು ಕಾಲೇಜು ದಿನಗಳಲ್ಲೂ ಕೂಡ ಬಹಳ ಸಜ್ಜನಿಕೆಯ, ಶಾಂತ ಸ್ವರೂಪದ, ಮೃದು ನಡವಳಿಕೆಯ ವ್ಯಕ್ತಿತ್ವ. ಬಹುಶಃ ಮಾನಸ ಕೆಕೆಯವರು ಅದನ್ನ ಬಂಡವಾಳ ಮಾಡಿಕೊಂಡು ಅವ್ರು ಬಹಳ ಚುರುಕಾಗಿದ್ದಾರೆ ಚುರುಕಾಗಿದ್ದಾರೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.